ರಾಯಚೂರಿನಲ್ಲಿ ಮಳೆ ನಿಂತರೂ ಕೂಡ ರೈತರಿಗೆ ಆಗ್ತಾ ಇರುವಂತ ಸಂಕಷ್ಟ ಮಾತ್ರ ನಿಲ್ತಾ ಇಲ್ಲ. ಮತ್ತೆ ಮಳೆ ಬಂದ್ರೆ ಉಳಿದ ಹತ್ತಿ ಬೆಳೆ ಕೊಳೆಯುವಂತ ಸಾಧ್ಯತೆ ಇದೆ. ಅಳಿದುಳಿದ ಹತ್ತಿ ಬಿಡಿಸೋದಕ್ಕೆ ರೈತರು ಮುಂದಾಗಿದ್ದಾರೆ. ಜಿಲ್ಲೆಯಾದ್ಯಂತ ಜಮೀನುಗಳಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಒಂದ್ ಕಡೆ. ದಿನಕ್ಕೆ 400 ರೂಪಾಯಿ ಕೊಡ್ತೀವಿ, ಇನ್ನೂ 100 ರೂಪಾಯಿ ಸೇರಿಸಿ 500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಕಾರ್ಮಿಕರು ಮಾತ್ರ ಸಿಗ್ತಾ ಇಲ್ಲ. ಉಳಿದ ಹತ್ತಿಯನ್ನ ಬಿಡಿಸಿ ಮಾರಾಟಕ್ಕೆ ರೈತರು ಮುಂದಾಗಿದ್ದಾರೆ. ಮಳೆ ಬಂದ್ರೆ ಆ ಉಳಿದಿರೋ ಹತ್ತಿ ಎಲ್ಲ ಕೊಳೆದು ಹೋಗುತ್ತೆ ಅನ್ನೋ ಆತಂಕ ಅವರಿಗಿದೆ. ಅಳಿದುಳಿದ ಹತ್ತಿಯನ್ನು ಬಿಡಿಸೋದಕ್ಕೆ ರೈತರು ಮುಂದಾಗಿದ್ದಾರೆ.
ಆಮೇಲೆ ಈ ನಮ್ಮ ರೈತರು ಕಷ್ಟದಲ್ಲಿ ಇದ್ದೀವಿ ನಾವು. ಈಗ ಇದು 10 ಎಕರೆ ಹೊಲ, 10 ಎಕರೆ ಹೊಲದಾಗ ಒಂದು ಎಕರೆಗೆ 30-35 ಸಾವಿರ ಅಂತ ಖರ್ಚು ಮಾಡೀವಿ. ಇದು 3 ಕ್ವಿಂಟಲ್ ಬರೋಲ್ಲ. ಒಬ್ಬ ಲೇಬರ್ ಬಂದರೆ 400 ರೂಪಾಯಿ ಕೂಲಿ ಕೇಳ್ತಾರೆ, 10 ಕೆಜಿ ಬಿಡ್ಸಲ್ಲ. ಅವ್ರ ಕಡೆಯಿಂದ 40 ರೂಪಾಯಿ ಕೆಜಿ ನಾವೇ ತೊಗೊಂಡಂಗಾಗತ್ತೆ. ಈಗ ಇದು ಮಳೆ ಹಾನಿಯಾಗಿ 2 ತಿಂಗಳಿಂದ 3 ತಿಂಗಳ ತನಕ ಮಳೆ ಬಂದು ಎಲ್ಲ ಜಳ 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 ಆಗಿಬಿಟ್ಟದ, ಏನು ಉಳ್ದಿಲ್ಲ ಇದ್ರಾಗ ಮಧ್ಯದಾಗ ಏನು ಉಳ್ದಿಲ್ಲ, ಎಲ್ಲ ಕಲಾಸ ಆಗಿಬಿಟ್ಟದಲ್ಲ. ಈಗ ರೈತರು ಸಾಲ ಮಾಡಿ ಮಾಡೀವಿ ನಾವು. ಇದಕ್ಕೇನು ನಾವು ಗಳಿಕಿಲ್ಲ, ನಮ್ಮ ರೈತರೆಲ್ಲ ಗಳಿಕಿಲ್ಲ. ಇದು ಒಯ್ದ್ರು ಕೂಡ ದಲಾಲ್ರ ಪಾಲಾಗ್ಯದ, ರೇಟ್ ಇಲ್ಲ. ಹೆಂಗೆ ಬೇಕಂಗೆ ರೇಟು ನಮ್ಮ ತಮಗೆ ಕಷ್ಟ ಬಂದಂಗೆ ತಗೊಂತಾರೆ. ಅದು ಒಂದು ಸ್ವಲ್ಪ ಸರ್ಕಾರದಲ್ಲಿ ಒಂದು ಸ್ವಲ್ಪ ಗಮನ ಕೊಡಬೇಕು. ಈಗ ರೇಟು ನಮಗೆ ಹೆಚ್ಚಿಸ್ ಮಾಡ್ಕೊರಿ, ರೇಟ್ ಇಲ್ಲ. ಈಗ ನೋಡಿ, ಒಬ್ಬತ್ತ ಏನು ಮಾಡ್ತಾನೆ, 4,000 ತಗೊಂತಾನೆ, ಒಬ್ಬತ್ತ 6,000 ತಗೊಂತಾನೆ, ಒಬ್ಬತ್ತ 5,000 ತಗೊಂತಾನೆ. ರೈತರು ನಮ್ಮಂಥ ಬಾಳವ್ರು ಏನು ಮಾಡ್ತೀವಿ, ಕೊಟ್ಟು ಬಂದ್ಬಿಡ್ತೀವಿ. ಈಗ ಕೂಲಿಯರಿಗೆ ಬೇಕಲ್ಲ ರೊಕ್ಕ, ಅವ್ರು ಬಂದಗಳಿಗೆ ಮತ್ತು ಅವ್ರಿಗೆ ಮರ್ಯಾದಕ್ಕಿಂತ ಹೆಚ್ಚಿನ ಏನಪ್ಪ ಕೊಟ್ಬಿಡೋದು. ಹಾಗಾಗಿ ನಾವು ಈಗ ರೈತರಲ್ಲಿ ಏನು ಉಳ್ದಿಲ್ಲ, ಎಲ್ಲ ಓಟ್ ಅವ್ರಿಗಾಗತ್ತೆ. ಈಗ ಲೀಸಿಗೆ ಮಾಡೋದು ಹೊಲಗಳು ಇರುತ್ತೆ, ಸ್ವಂತ 10 ಎಕರೆ ಹೊಲ ಇದು. ಖರ್ಚು ಮಾಡಿ 30,000 ಖರ್ಚು ಮಾಡಿ, 30-35 ಸಾವಿರ ಖರ್ಚು ಮಾಡಿ, ಇದ್ರ ಏನು ಬರಲ್ಲ. 2 ಕ್ವಿಂಟಲ್ ಬರ್ಬೋದು, ಇಲ್ಲ 3 ಕ್ವಿಂಟಲ್ ಬರಲ್ಲ ಅಷ್ಟೇ, ಅದಕ್ಕಿಂತ ಹೆಚ್ಚು ಬರಲ್ಲ. ಈಗ ಭಾರ ರೈತರಲ್ಲಿ ಮಾತ್ರ ಭಾಳ ಕಷ್ಟದಲ್ಲೇ ಇದ್ದೀವಿ ನಾವು. ಆದಷ್ಟು ಬೇಗ ರಾಜ್ಯ ಸರ್ಕಾರ ನಮಸ್ಕಾರ ಮಾಡ್ತೀವಿ, ನಮ್ಗೆ ಆದಷ್ಟು ಬೇಗ ಪರಿಹಾರ ಬೇಕು. ಆಮೇಲೆ ಈ ನಮ್ಮ ರೈತರು ಕಷ್ಟದಲ್ಲಿ ಇದ್ದೀವಿ ನಾವು. ಈಗ ಇದು 10 ಎಕರೆ ಹೊಲ, 10 ಎಕರೆ ಹೊಲದಾಗ ಒಂದು ಎಕರೆಗೆ 30-35 ಸಾವಿರ ಅಂತ ಖರ್ಚು ಮಾಡಿ.
ರಾಯಚೂರಿನಲ್ಲಿ ಮಳೆ ನಿಂತರೂ ಕೂಡ ರೈತರಿಗೆ ಆಗ್ತಾ ಇರುವಂತ ಸಂಕಷ್ಟ ಮಾತ್ರ ನಿಲ್ತಾ ಇಲ್ಲ. ಮತ್ತೆ ಮಳೆ ಬಂದ್ರೆ ಉಳಿದ ಹತ್ತಿ ಬೆಳೆ ಕೊಳೆಯುವಂತ ಸಾಧ್ಯತೆ ಇದೆ. ಅಳಿದುಳಿದ ಹತ್ತಿ ಬಿಡಿಸೋದಕ್ಕೆ ರೈತರು ಮುಂದಾಗಿದ್ದಾರೆ. ಜಿಲ್ಲೆಯಾದ್ಯಂತ ಜಮೀನುಗಳಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಒಂದ್ ಕಡೆ. ದಿನಕ್ಕೆ 400 ರೂಪಾಯಿ ಕೊಡ್ತೀವಿ, ಇನ್ನೂ 100 ರೂಪಾಯಿ ಸೇರಿಸಿ 500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಕಾರ್ಮಿಕರು ಮಾತ್ರ ಸಿಗ್ತಾ ಇಲ್ಲ. ಉಳಿದ ಹತ್ತಿಯನ್ನ ಬಿಡಿಸಿ ಮಾರಾಟಕ್ಕೆ ರೈತರು ಮುಂದಾಗಿದ್ದಾರೆ. ಮಳೆ ಬಂದ್ರೆ ಆ ಉಳಿದಿರೋ ಹತ್ತಿ ಎಲ್ಲ ಕೊಳೆದು ಹೋಗುತ್ತೆ ಅನ್ನೋ ಆತಂಕ ಅವರಿಗಿದೆ. ಅಳಿದುಳಿದ ಹತ್ತಿಯನ್ನು ಬಿಡಿಸೋದಕ್ಕೆ ರೈತರು ಮುಂದಾಗಿದ್ದಾರೆ.
ಆಮೇಲೆ ಈ ನಮ್ಮ ರೈತರು ಕಷ್ಟದಲ್ಲಿ ಇದ್ದೀವಿ ನಾವು. ಈಗ ಇದು 10 ಎಕರೆ ಹೊಲ, 10 ಎಕರೆ ಹೊಲದಾಗ ಒಂದು ಎಕರೆಗೆ 30-35 ಸಾವಿರ ಒಂದು ಖರ್ಚು ಮಾಡೀವಿ. ಇದು 3 ಕ್ವಿಂಟಲ್ ಬರೋಲ್ಲ. ಒಬ್ಬ ಲೇಬರ್ ಬಂದರೆ 400 ರೂಪಾಯಿ ಕೂಲಿ ಕೇಳ್ತಾರೆ, 10 ಕೆಜಿ ಬಿಡ್ಸಲ್ಲ. ಅವ್ರ ಕಡೆಯಿಂದ 40 ರೂಪಾಯಿ ಕೆಜಿ ನಾವೇ ತೊಗೊಂಡಂಗಾಗತ್ತೆ. ಈಗ ಇದು ಮಳೆ ಹಾನಿಯಾಗಿ 2 ತಿಂಗಳಿಂದ 3 ತಿಂಗಳ ತನಕ ಮಳೆ ಬಂದು ಎಲ್ಲ ಜಳ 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 ಆಗಿಬಿಡ್ತದೆ, ಏನು ಉಳ್ದಿಲ್ಲ ಇದ್ರಾಗ ಮಧ್ಯದಾಗ ಏನು ಉಳ್ದಿಲ್ಲ, ಎಲ್ಲ ಕಲಾಸ ಆಗಿಬಿಡ್ತದಲ್ಲ. ಈಗ ರೈತರು ಸಾಲ ಮಾಡಿ ಮಾಡೀವಿ ನಾವು. ಇದಕ್ಕೇನು ನಾವು ಗಳಿಕೆ ಇಲ್ಲ, ನಮ್ಮ ರೈತರೆಲ್ಲ ಗಳಿಕೆ ಇಲ್ಲ. ಇದು ಒಯ್ದ್ರು ಕೂಡ ದಲಾಲ್ರ ಪಾಲಾಗ್ಯದ, ರೇಟ್ ಇಲ್ಲ. ಹೆಂಗೆ ಬೇಕಂಗೆ ರೇಟು ನಮ್ಮ ತಮಗೆ ಕಷ್ಟ ಬಂದಂಗೆ ತಗೊಂತಾರೆ. ಅದು ಒಂದು ಸ್ವಲ್ಪ ಸರ್ಕಾರದಲ್ಲಿ ಒಂದು ಸ್ವಲ್ಪ ಗಮನ ಕೊಡಬೇಕು. ಈಗ ರೇಟು ನಮಗೆ ಹೆಚ್ಚಿಸ್ ಮಾಡ್ಕೊರಿ, ರೇಟ್ ಇಲ್ಲ. ಈಗ ನೋಡಿ, ಒಬ್ಬತ್ತ ಏನು ಮಾಡ್ತಾನೆ, 4,000 ತಗೊಂತಾನೆ, ಒಬ್ಬತ್ತ 6,000 ತಗೊಂತಾನೆ, ಒಬ್ಬತ್ತ 5,000 ತಗೊಂತಾನೆ. ರೈತರು ನಮ್ಮಂಥ ಬಾಳವ್ರು ಏನು ಮಾಡ್ತೀವಿ, ಕೊಟ್ಟು ಬಂದ್ಬಿಡ್ತೀವಿ. ಈಗ ಕೂಲಿಯರಿಗೆ ಬೇಕಲ್ಲ ರೊಕ್ಕ, ಅವ್ರು ಬಂದಗಳಿಗೆ ಮತ್ತು ಅವ್ರಿಗೆ ಮರ್ಯಾದಕ್ಕಿಂತ ಹೆಚ್ಚಿನ ಏನಪ್ಪ ಕೊಟ್ಬಿಡೋದು. ಹಂಗಾಗಿ ನಾವು ಈಗ ರೈತರಲ್ಲಿ ಏನು ಉಳ್ದಿಲ್ಲ, ಎಲ್ಲ ಓಟ್ ಅವ್ರಿಗಾಗತ್ತೆ. ಈಗ ಲೀಸಿಗೆ ಮಾಡೋದು ಹೊಲಗಳು ಇರ್ತಾವೆ, ಸ್ವಂತ 10 ಎಕರೆ ಹೊಲ ಇದು. ಖರ್ಚು ಮಾಡಿ 30,000ದಂಗೆ ಖರ್ಚು ಮಾಡಿ, 30-35 ಸಾವಿರ ಖರ್ಚು ಮಾಡಿ. ಇದ್ರಾಗ ಏನು ಬರಲ್ಲ, 2 ಕ್ವಿಂಟಲ್ ಬರ್ಬೋದು, ಇಲ್ಲ 3 ಕ್ವಿಂಟಲ್ ಬರಲ್ಲ, ಅಷ್ಟೇ, ಅದಕ್ಕಿಂತ ಹೆಚ್ಚು ಬರಲ್ಲ. ಈಗ ಭಾರ ರೈತರಲ್ಲಿ ಮಾತ್ರ ಭಾಳ ಕಷ್ಟದಲ್ಲೇ ಇದ್ದೀವಿ ನಾವು. ಆದಷ್ಟು ಬೇಗ ರಾಜ್ಯ ಸರ್ಕಾರ ನಮಸ್ಕಾರ ಮಾಡ್ತೀವಿ, ನಮ್ಗೆ ಆದಷ್ಟು ಬೇಗ ಪರಿಹಾರ ಬೇಕು. ಆಮೇಲೆ ಈ ನಮ್ಮ ರೈತರು ಕಷ್ಟದಲ್ಲಿ ಇದ್ದೀವಿ ನಾವು. ಈಗ ಇದು 10 ಎಕರೆ ಹೊಲ, 10 ಎಕರೆ ಹೊಲದಾಗ ಒಂದು ಎಕರೆಗೆ 30-35 ಸಾವಿರ ಒಂದು ಖರ್ಚು ಮಾಡಿ.
ರಾಯಚೂರಿನಲ್ಲಿ ಮಳೆ ನಿಂತರೂ ಕೂಡ ರೈತರಿಗೆ ಆಗ್ತಾ ಇರುವಂಥ ಸಂಕಷ್ಟ ಮಾತ್ರ ನಿಲ್ತಾ ಇಲ್ಲ. ಮತ್ತೆ ಮಳೆ ಬಂದ್ರೆ ಉಳಿದ ಹತ್ತಿ ಬೆಳೆ ಕೊಳೆಯುವಂಥ ಸಾಧ್ಯತೆ ಇದೆ. ಅಳಿದುಳಿದ ಹತ್ತಿ ಬಿಡಿಸೋದಕ್ಕೆ ರೈತರು ಮುಂದಾಗಿದ್ದಾರೆ. ಜಿಲ್ಲೆಯಾದ್ಯಂತ ಜಮೀನುಗಳಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಒಂದ್ ಕಡೆ, ದಿನಕ್ಕೆ 400 ರೂಪಾಯಿ ಕೊಡ್ತೀವಿ, ಇನ್ನೂ 100 ರೂಪಾಯಿ ಸೇರಿಸಿ 500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಕಾರ್ಮಿಕರು ಮಾತ್ರ ಸಿಗ್ತಾ ಇಲ್ಲ. ಉಳಿದ ಹತ್ತಿಯನ್ನ ಬಿಡಿಸಿ ಮಾರಾಟಕ್ಕೆ ರೈತರು ಮುಂದಾಗಿದ್ದಾರೆ. ಮಳೆ ಬಂದ್ರೆ ಆ ಉಳಿದಿರೋ ಹತ್ತಿ ಎಲ್ಲ ಕೊಳೆದು ಹೋಗುತ್ತೆ ಅನ್ನೋ ಆತಂಕ ಅವರಿಗಿದೆ. ಅಳಿದುಳಿದ ಹತ್ತಿಯನ್ನ ಬಿಡಿಸೋದಕ್ಕೆ ರೈತರು ಮುಂದಾಗಿದ್ದಾರೆ.
ಆಮೇಲೆ ಈ ನಮ್ಮ ರೈತರು ಕಷ್ಟದಲ್ಲಿ ಇದ್ದೀವಿ ನಾವು. ಈಗ ಇದು 10 ಎಕರೆ ಹೊಲ, 10 ಎಕರೆ ಹೊಲದಾಗ ಒಂದು ಎಕರೆಗೆ 30-35 ಸಾವಿರ ಒಂದು ಖರ್ಚು ಮಾಡೀವಿ. ಇದು 3 ಕ್ವಿಂಟಲ್ ಬರೋಲ್ಲ. ಒಬ್ಬ ಲೇಬರ್ ಬಂದರೆ 400 ರೂಪಾಯಿ ಕೂಲಿ ಕೇಳ್ತಾರೆ, 10 ಕೆಜಿ ಬಿಡ್ಸಲ್ಲ. ಅವ್ರ ಕಡೆಯಿಂದ 40 ರೂಪಾಯಿ ಕೆಜಿ ನಾವೇ ತೊಗೊಂಡಂಗಾಗತ್ತೆ. ಈಗ ಇದು ಮಳೆ ಹಾನಿಯಾಗಿ 2 ತಿಂಗಳಿಂದ 3 ತಿಂಗಳ ತನಕ ಮಳೆ ಬಂದು ಎಲ್ಲ ಜಳ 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 ಆಗಿಬಿಡ್ತದೆ, ಏನು ಉಳ್ದಿಲ್ಲ ಇದ್ರಾಗ ಮಧ್ಯದಾಗ ಏನು ಉಳ್ದಿಲ್ಲ, ಎಲ್ಲ ಕಲಾಸ ಆಗಿಬಿಡ್ತದಲ್ಲ. ಈಗ ರೈತರು ಸಾಲ ಮಾಡಿ ಮಾಡೀವಿ ನಾವು. ಇದಕ್ಕೇನು ನಾವು ಗಳಿಕೆ ಇಲ್ಲ, ನಮ್ಮ ರೈತರೆಲ್ಲ ಗಳಿಕೆ ಇಲ್ಲ. ಇದು ಒಯ್ದ್ರು ಕೂಡ ದಲಾಲ್ರ ಪಾಲಾಗ್ಯದ, ರೇಟ್ ಇಲ್ಲ. ಹೆಂಗೆ ಬೇಕಂಗೆ ರೇಟು ನಮ್ಮ ತಮಗೆ ಕಷ್ಟ ಬಂದಂಗೆ ತಗೊಂತಾರೆ. ಅದು ಒಂದು ಸ್ವಲ್ಪ ಸರ್ಕಾರದಲ್ಲಿ ಒಂದು ಸ್ವಲ್ಪ ಗಮನ ಕೊಡಬೇಕು.
ಈಗ ರೇಟು ನಮಗೆ ಹೆಚ್ಚಿಸ್ ಮಾಡ್ಕೊರಿ, ರೇಟ್ ಇಲ್ಲ. ಈಗ ನೋಡಿ, ಒಬ್ಬತ್ತ ಏನು ಮಾಡ್ತಾನೆ, 4,000 ತಗೊಂತಾನೆ, ಒಬ್ಬತ್ತ 6,000 ತಗೊಂತಾನೆ, ಒಬ್ಬತ್ತ 5,000 ತಗೊಂತಾನೆ. ರೈತರು ನಮ್ಮಂಥ ಬಾಳವ್ರು ಏನು ಮಾಡ್ತೀವಿ, ಕೊಟ್ಟು ಬಂದ್ಬಿಡ್ತೀವಿ. ಈಗ ಕೂಲಿಯರಿಗೆ ಬೇಕಲ್ಲ ರೊಕ್ಕ, ಅವ್ರು ಬಂದಗಳಿಗೆ ಮತ್ತು ಅವ್ರಿಗೆ ಮರ್ಯಾದಕ್ಕಿಂತ ಹೆಚ್ಚಿನ ಏನಪ್ಪ ಕೊಟ್ಬಿಡೋದು. ಹಂಗಾಗಿ ನಾವು ಈಗ ರೈತರಲ್ಲಿ ಏನು ಉಳ್ದಿಲ್ಲ, ಎಲ್ಲ ಓಟ್ ಅವ್ರಿಗಾಗತ್ತೆ. ಈಗ ಲೀಸಿಗೆ ಮಾಡೋದು ಹೊಲಗಳು ಇರುತ್ತೆ, ಸ್ವಂತ 10 ಎಕರೆ ಹೊಲ ಇದು. ಖರ್ಚು ಮಾಡಿ 30,000ದಂಗೆ ಖರ್ಚು ಮಾಡಿ, 30-35 ಸಾವಿರ ಖರ್ಚು ಮಾಡಿ, ಇದ್ರ ಏನು ಬರಲ್ಲ. 2 ಕ್ವಿಂಟಲ್ ಬರ್ಬೋದು, ಇಲ್ಲ 3 ಕ್ವಿಂಟಲ್ ಬರಲ್ಲ ಅಷ್ಟೇ, ಅದಕ್ಕಿಂತ ಹೆಚ್ಚು ಬರಲ್ಲ. ಈ ಭಾರ ರೈತರಲ್ಲಿ ಮಾತ್ರ ಭಾಳ ಕಷ್ಟದಲ್ಲೇ ಇದ್ದೀವಿ ನಾವು. ಆದಷ್ಟು ಬೇಗ ರಾಜ್ಯ ಸರ್ಕಾರ ನಮಸ್ಕಾರ ಮಾಡ್ತೀವಿ, ನಮ್ಗೆ ಆದಷ್ಟು ಬೇಗ ಪರಿಹಾರ ಬೇಕು. ಆಮೇಲೆ ಈ ನಮ್ಮ ರೈತರು ಕಷ್ಟದಲ್ಲಿ ಇದ್ದೀವಿ ನಾವು. ಈಗ ಇದು 10 ಎಕರೆ ಹೊಲ, 10 ಎಕರೆ ಹೊಲದಾಗ ಒಂದು ಎಕರೆಗೆ 30-35 ಸಾವಿರ ಒಂದು ಖರ್ಚು ಮಾಡಿ.
ರಾಯಚೂರಿನಲ್ಲಿ ಮಳೆ ನಿಂತರೂ ಕೂಡ ರೈತರಿಗೆ ಆಗ್ತಾ ಇರುವಂಥ ಸಂಕಷ್ಟ ಮಾತ್ರ ನಿಲ್ತಾ ಇಲ್ಲ. ಮತ್ತೆ ಮಳೆ ಬಂದ್ರೆ ಉಳಿದ ಹತ್ತಿ ಬೆಳೆ ಕೊಳೆಯುವಂಥ ಸಾಧ್ಯತೆ ಇದೆ. ಅಳಿದುಳಿದ ಹತ್ತಿ ಬಿಡಿಸೋದಕ್ಕೆ ರೈತರು ಮುಂದಾಗಿದ್ದಾರೆ. ಜಿಲ್ಲೆಯಾದ್ಯಂತ ಜಮೀನುಗಳಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಒಂದ್ ಕಡೆ, ದಿನಕ್ಕೆ 400 ರೂಪಾಯಿ ಕೊಡ್ತೀವಿ, ಇನ್ನೂ 100 ರೂಪಾಯಿ ಸೇರಿಸಿ 500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಕಾರ್ಮಿಕರು ಮಾತ್ರ ಸಿಗ್ತಾ ಇಲ್ಲ. ಉಳಿದ ಹತ್ತಿಯನ್ನ ಬಿಡಿಸಿ ಮಾರಾಟಕ್ಕೆ ರೈತರು ಮುಂದಾಗಿದ್ದಾರೆ. ಮಳೆ ಬಂದ್ರೆ ಆ ಉಳಿದಿರೋ ಹತ್ತಿ ಎಲ್ಲ ಕೊಳೆದು ಹೋಗುತ್ತೆ ಅನ್ನೋ ಆತಂಕ ಅವರಿಗಿದೆ. ಅಳಿದುಳಿದ ಹತ್ತಿಯನ್ನ ಬಿಡಿಸೋದಕ್ಕೆ ರೈತರು ಮುಂದಾಗಿದ್ದಾರೆ.
ಆಮೇಲೆ ಈ ನಮ್ಮ ರೈತರು ಕಷ್ಟದಲ್ಲಿ ಇದ್ದೀವಿ ನಾವು. ಈಗ ಇದು 10 ಎಕರೆ ಹೊಲ, 10 ಎಕರೆ ಹೊಲದಾಗ ಒಂದು ಎಕರೆಗೆ 30-35 ಸಾವಿರ ಒಂದು ಖರ್ಚು ಮಾಡೀವಿ. ಇದು 3 ಕ್ವಿಂಟಲ್ ಬರಲ್ಲ. ಒಬ್ಬ ಲೇಬರ್ ಬಂದರೆ 400 ರೂಪಾಯಿ ಕೂಲಿ ಕೇಳ್ತಾರೆ, 10 ಕೆಜಿ ಬಿಡ್ಸಲ್ಲ. ಅವ್ರ ಕಡೆಯಿಂದ 40 ರೂಪಾಯಿ ಕೆಜಿ ನಾವೇ ತೊಗೊಂಡಂಗಾಗತ್ತೆ. ಈಗ ಇದು ಮಳೆ ಹಾನಿಯಾಗಿ 2 ತಿಂಗಳಿಂದ 3 ತಿಂಗಳ ತನಕ ಮಳೆ ಬಂದು ಎಲ್ಲ ಜಳ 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 ಆಗಿಬಿಡ್ತದೆ, ಏನು ಉಳ್ದಿಲ್ಲ ಇದ್ರಾಗ ಮಧ್ಯದಾಗ ಏನು ಉಳ್ದಿಲ್ಲ, ಎಲ್ಲ ಕಲಾಸ ಆಗಿಬಿಡ್ತದಲ್ಲ. ಈಗ ರೈತರು ಸಾಲ ಮಾಡಿ ಮಾಡೀವಿ ನಾವು. ಇದಕ್ಕೇನು ನಾವು ಗಳಿಕೆ ಇಲ್ಲ, ನಮ್ಮ ರೈತರಲ್ಲಿ ಗಳಿಕೆ ಇಲ್ಲ. ಇದು ಒಯ್ದ್ರು ಕೂಡ ದಲಾಲ್ರ ಪಾಲಾಗ್ಯದ, ರೇಟ್ ಇಲ್ಲ. ಹೆಂಗೆ ಬೇಕಂಗೆ ರೇಟು ನಮ್ಮ ತಮಗೆ ಕಷ್ಟ ಬಂದಂಗೆ ತಗೊಂತ.